ನಿನ್ನ ನನ್ನ ಮನವು ಸೇರಿತು. ಲೋ ಗುಂಡ, ಈ ತಿಂಡಿನ ತಗೊಂಡೋಗಿ ಗೌರಿ ಕೊಟ್ಬಿಟ್ಟು ಬತ್ತೀಯಾ?
ಲೇ ಕರಿಯ, ನನ್ನನ್ನೇನ್ ಸಪ್ಲೈಯರ್ ಅನ್ಕೊಂಡಿದ್ಯೋ ಅಥವಾ ಬ್ರೋಕರ್ ಅನ್ಕೊಂಡಿದ್ಯೋ? ಅಲ್ಲ, ಅವಳನ್ನ ಪ್ರೀತಿ ಮಾಡ್ತಾರೋ ನೀನು. ನೀನ್ ಇದನ್ ತಗೊಂಡೋಗ್ ಕೊಟ್ರೆ ಅವಳಿಗೆ ನಿನ್ ಮೇಲೆ ಪ್ರೀತಿ ಜಾಸ್ತಿ ಆಗತ್ತೆ. ನಾನ್ ತಗೊಂಡೋಗ್ ಕೊಟ್ರೆ ಏನಾಗತ್ತೆ ಗೊತ್ತಾ?
ಏನಾಯ್ತತೆ?
ನೀನ್ ಮರ್ತ್ಬಿಟ್ಟು ಆಮೇಲೆ ನನ್ ಪ್ರೀತಿ ಮಾಡಕ್ ಶುರು ಮಾಡ್ಬಿಡ್ತಾಳೆ.
ಗುಂಡ,
ಎದ್ರುಕೋಬೇಡ ಸುಮ್ಕಿರು. ಒಂದ್ ವೇಳೆ ಅವಳು ಒಪ್ಪಿದ್ರು ನಾನೊಪ್ಪಕಿಲ್ಲ.
ಸದ್ಯ ಇದನ್ ಕೊಟ್ಬಿಟ್ಟು ಯಾವ್ದಕ್ಕೂ ಬೇಗ ಬಾ.
ಆಯ್ತು.
ಏ ಮೆಣಸಿನ್ಕಾಯಿ ಏನ್ಲ ಅದು?
ತಿಂಡಿ ಯಜಮಾನ್ರೆ ನಿಮ್ ಮಗಳಿಗೆ. ನಿಮ್ ಬಾಮೈದ ಕೊಡಕ್ ಕೇಳ್ದ ಹೋಯ್ತಾ ಇದ್ದೀನಿ.
ಏಯ್ ಕರಿಯಾ,
ಕರ್ದಿಯಾ ಬಾವಾ?
ಏನ್ಲ ಅದು?
ಪುಳಿಯೋಗರೆ ಬಾವಾ, ಗೌರಿಗೆ ತುಂಬಾ ಇಷ್ಟ, ಮಾಡ್ ಕಳಿಸ್ತಾ ಇದ್ದೀನಿ.
ನೀನ್ ಹುಳಿಯನ್ನ ಮಾಡಿ ಕಳಿಸ್ತಾ ಇರೋದ್ರಿಂದಲೇ ಕಂಡ್ಲಾ ದಿನ ಅವಳು ಬೇಗ ನನ್ ಮದುವೆ ಮಾಡಯ್ಯಪ್ಪ, ಬೇಗ ನನ್ ಮದುವೆ ಮಾಡಯ್ಯಪ್ಪ ಅಂತ ಜೀವ ತಿಂತಾವಳೆ.
ಯಜಮಾನ್ರೆ, ಪುಳಿಯೋಗರೆ ತಿಂದ್ರೆ ಮದುವೆಗೆನೆ ಬರ್ತದ?
ಲೈ ಗುಂಡ, ಎಟ್ಲಾ ನಿನ್ ವಯಸ್ಸು?
ಏ ವಯಸ್ಕೋದಕ್ಕೂ ಏನ್ ಸಂಬಂಧ ಯಜಮಾನ್ರೆ?
ನಿಮ್ಮಂತ ನನ್ ಮಕ್ಳು ಹುಟ್ಟಿರೋದ್ರಿಂದಲೇ ಕಂಡ್ಲಾ ನಮ್ ಜೆ ಎಸ್ ಜನಸಂಖ್ಯೆ ಇಷ್ಟೊಂದು ಆಗೋಯ್ತು.
ಅದಾದ್ರೂ ಹಚ್ಲು ಬುಡಿ.
ಲೇ ಪುಳಿಯೋಗರೆ ತಗೊಂಡೋಗ್ ಕೊಡ್ಬೇಡ ಕಣೋ, ಇಡ್ಲಿ ಗಿಡ್ಲಿ ತಗೊಂಡೋಗ್ ಕೊಡು.
ಇವತ್ತೊಂದಿನ ಹುಳಿ ತಿಂದ್ರೆ ಏನಾಗಲ್ಲ ಬುಡಿ ಯಜಮಾನ್ರೆ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾನು ಇವನಿ.
ನಾನು ಹೊಲ್ದಿರೋ ಬಟ್ಟೆ ಫಿಟ್ಟಿಂಗ್ ಸರಿಯಾಗಿದ್ಯಾ?
ಫಿಟ್ಟಿಂಗ್ ಬಗ್ಗೆ ನಿಮಗ್ ಗೊತ್ತಿಲ್ವಾ?
ನನ್ನ ಮಗನೇ, ನೀನ್ ಇಲ್ಲಿ ಫಿಟ್ಟಿಂಗ್ ಮಾಡು, ನಾನು ನಿನ್ ಬಲನ ಕಟಿಂಗ್ ಮಾಡ್ತೀನಿ.
ಗೌರಿ,
ಎಲ್ಲೋದ್ರು ಫಿಟ್ಟಿಂಗ್ ಬಗ್ಗೆ ಮಾತಾಡ್ತಿದ್ದವರು ಸೆಟಪ್ ಮಾಡಕ್ ಹೋಗ್ಬಿಟ್ರಾ?
ಇವತ್ತು ಆ ಟೇಲರ್ ನನ್ ಮಗ ಬಾಡಿಗೆ ಕೊಡ್ತೀನಿ ಅಂತ ಹೇಳಿದ್ದ. ಏನ್ ಮರ್ಯಾದೆಯಿಂದ ಕೊಡ್ತಾನಂತೋ ಇಲ್ಲ ಕ್ಯಾಕರ್ಸ್ ಮಕ್ಕುಗಿಬೇಕೋ ಕೇಳ್ಕಂಬ. ಹಂಗಂತಲೇ ಹೇಳಿದ್ರು ನಮ್ಮ ಸಾಹುಕಾರರು.
ನೀವ್ ಹೇಳಿದ್ಮೇಲೆ ಕ್ಯಾಕರ್ ಸೂಗ್ದೆ ಕೇಳ್ತೀನಿ.
ಹೋಗು.
ಯೋ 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 ಟೇಲರು, ಎಲ್ಲಿ ನೋಡ್ತಾವ ನೀನು? ಡನ್ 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 ಮಾಡ್ತೀನಿ ತಡಿ. ಯಜಮಾನ್ರೆ, ನಿಮ್ಮನ್ನೇ ಕರಿತವನೆ.
ಯಾಕ್ಲಾ ಏನಂದ?
ಯಾವ ಅವನ್ನ ಕರ್ಕೊಂಬರ್ಲಾ ಅಂದ ಯಜಮಾನ್ರೆ.
ದಿಟ್ಟವಾಗುವ
ನಮ್ ತಾಯಿ ಸತ್ವಾಗ್ಲು.
ಎಲ್ಲೋ ಇವನು ಬಂದ್ರಸ್ತ್ರಲ್ಲಿ ಕೋಳಿ ಹಿಡಿಯೋ ನಾಯಿ ಇದ್ದಂಗಿದ್ದ, ಈಗಾಗ್ಲೇ ಕಿರ್ಬಾಗ್ಬಿಟ್ಟವನ. ಅವಂದಲ್ಲ ಕಂಡ ತೆಪ್ಪು, ನಮ್ಮ ಹೋಟ್ಲು ಊಟದ ತೆಪ್ಪು. ಹ್ಮ್, ಚರ್ಬಿ ಹೆಚ್ಚಾಗ್ಬಿಟ್ಟದೆ. ಏ ಲೇ ಬಾರ್ಲವರಿಕೆ ಬಾರ್ಲವರಿಕೆ,
ಏನ್ ಡಾಕು ಬಂದ್ ವಿಷಯ?
ನಿನ್ಗೆ ಕೋಳಿ ಕುಯ್ದು ಉಣ್ಣಕ್ಕಿಕ್ಕವ ಅಂತ.
ನನ್ಗೆ ಟೈಮ್ ಇಲ್ಲ, ಸಂಜೆಗ್ ಬರ್ತೀನಿ, ಹಂಗೆ ಇಟ್ಟಿರೋ.
ಆಮೇಲೆ ಬರ್ತೀಯ.
ಅಯ್ಯೋ, ನನ್ಗೆ ಯಾಕೆ ಹೊಡಿತಾ ಇದ್ಯಾ?
ಇರ್ಬೋಕಿ ಇರ್ಬೋಕಿ ನನ್ನ ಮಗನೇ, ಇರ್ಬೋಕಿ.
ನಾನೇನ್ ನೋಡ್ಬಾರ್ದು ನೋಡದ್ನ.
ಲೇ ನೀನು, ಏಯ್ ಬಾರೇಲೆ, ನಿನ್ ಗೇಟ್ ಕಿತ ಹೇಳಿವ್ರಿ, ಈ ಟೇಲರ್ ನನ್ ಮಗನ್ ಕೊಟ್ಟು ಒಳ್ಳೆವಲ್ಲ, ಮನೆ ಮುಂದೆ ಬೆಣ್ಣೆ ತಟ್ಬೇಡ ಅಂತ. ಇನ್ನೊಂದ್ ಕಿತ ಏನಾರ ಬೆಣ್ಣೆ ತಡ್ತೆ, ನಾನ್ ನಿನ್ ಬೆಣ್ಣೆ ತಡ್ತಂಗ್ ತಟ್ಬಿಡ್ತೀನಿ. ನಡಿ ಒಳಕ್ಕೆ.
ನಿಂತ್ಕೊಳ್ಳಯ್ಯ, ಏನೊಳ್ಳೆ ಹಂದಿ ನುಗ್ದಂಗ್ ನುಗ್ತಿದ್ಯಾ?
ನೀನ್ ಯಾಕ್ಲಾ ಹಿಂಗಾಡ್ತಿದ್ಯಾ? ಒಂದ್ ಟೀ ತಕೊಂಬ.
ಅಥೂ, ಮುಚ್ಕೊಂಡೋಗು. ಟೀನೂ ಇಲ್ಲ ಕಾಪಿನೂ ಇಲ್ಲ. ಇನ್ಮೇಲೆ ಯಾರು ಈ ಡಬ್ಬ ನನ್ ಮಗನ ಹೋಟ್ಲಿಗೆ ಬರ್ಬೇಡಿ.
ನಾ ಯಾರ್ದಂಗ ಆಡ್ತಿದ್ಯಲ್ಲ?
ಯಾವಾಗಲೇ.
ಐ ಗುಂಡ, ಏನ್ಲಾ ಸದ್ಯಕ್ಕೆ ನನ್ ತಲೆ ಮೇಲ್ ಕುಂತಿಲ್ಲ, ಟೇಬಲ್ ಮೇಲ್ ಕುಂತಿದ್ಯಾ? ಎದ್ದೋ ಕ್ಯಾಮೆ ನೋಡೋಗೋ, ಜಾಡ್ಸ್ ಎದ್ಗೋದ್ಬಿಟ್ರೆ ತಿಂದಿದ್ದೆಲ್ಲ ಕಕ್ಕಂಬಿಡ್ಬೇಕು.
ನಾನ್ ಕೆಲಸ ಮಾಡಕ್ಕಿಲ್ಲ.
ಯಾಕೆ?
ಯಾಕೆ ಅಂದ್ರೆ ಸಂಬಳ ಜಾಸ್ತಿ ಮಾಡು ಮಾಡು ಅಂತ ನಾನು ಈ ಕೆಲ್ಸಕ್ಕೆ ಸೇರಿದಾಗಿಂದ ಹೇಳ್ತಾನೆ ಇದ್ದೀನಿ. ನೀನ್ ಆ ಮಾತ್ನ ಬರೀ ಅಂಟ್ಕೆಳಗೆ ಹಾಕೊಂತಿದ್ರೆ ನನ್ಗೇನು ಅಷ್ಟಕ್ಕೂ ಬೆಲೆ ಇಲ್ವಾ?
ಓ, ಮೈಸೂರ್ ದೀವಾನನ್ ಮೊಮ್ಮಗ ಇವನು. ಲೇ, ತಿಪ್ಪೆ ಮೇಲೆ ಪ್ಲಾಸ್ಟಿಕ್ ಪೇಪರ್ ಆಯ್ತಾ ಇದ್ದಿದ್ ಮರ್ತ್ಕೊಂಬಿಟ್ಟು ನೋಡು, ನಾನು ಕೊಡೋದೇ ಇಷ್ಟು. ಇಷ್ಟವಾದ್ರಿರು, ಕಷ್ಟವಾದ್ರೆ ಜಾಗ ಖಾಲಿ ಮಾಡು.
ನೀ ಕೊಟ್ರೊಂದು ಕೊಡದೆ ಇನ್ನೊಂದು. ಈ ದೇಶದಾಗೆಲ್ಲ ನಿಂದೊಂದೇನಾ ಪುಟ್ಕೋಸಿ ಹೋಟ್ಲು?
ಆ ಪುಟ್ಕೋಸಿ ಹೋಟ್ಲು ಏನ್ ಬೊಗಳ್ದೆ?
ಮುಚ್ಕೊಳ್ಳಯ್ಯ ಅಂದೆ.
ಓಯ್, ವ್ಯವಸ್ಥೆ ನನ್ ಮಗನ್ ತಗೊಂಬಂದು ನನ್ ಕೈಗೆ ನಾನು ಸಿಕ್ಕು ಎಣ್ಣೆ ಬಾಂಡ್ಲಿ ಒಳಗೆ ಮೆಣಸಿನ್ಕಾಯಿ ಬೋಂಡ ಕರ್ದಂಗ್ ಕರ್ದ್ ಬಿಡ್ತೀನಿ. ಹುಷಾರು.
ಯಾಕ್ಲಾ ಇಲ್ಲಿ ಕೂತಿದ್ಯಾ? ಯಾಕ್ಲಾ ಇಲ್ಲಿ ಕೂತಿದ್ಯಾ?
ಓ ಅದಾ, ನಿಮ್ ಬಾವನ್ ಹೋಟ್ಲೆದ್ರಿಗೆ ನಾನೊಂದು ಹೋಟ್ಲ್ ಓಪನ್ ಮಾಡ್ಬೇಕು, ಅದ್ನೇ ಯೋಚಿಸ್ತಾ ಇವನಿ.
ಯಾಕೆ ನಮ್ಮ ಹೋಟ್ಲು ಬಿಟ್ಬಿಡ್ತೀಯಾ?
ಇಲ್ಲ, ಅಲ್ಲೇ ಗೂಟ ಹೊಡ್ಕೊಂಡು ಕೂತಿರ್ತಾರೆ. ಇವ್ದೇನ್ ದೊಡ್ಡ ಇಂದಿರಾ ಭವನ್ ಹೋಟ್ಲು. ಇಪ್ಪತ್ತು ರೂಪಾಯಿ ಸಂಬಳ ಜಾಸ್ತಿ ಮಾಡೋ ಯೋಗ್ತಾ ಇಲ್ಲ ನಿಮ್ ಬಾವನ್ಗೆ. ಅದಕ್ಕೆ ಮುಗು ಕ್ಯಾಕರ್ ಸುಗ್ದು ಆಚೆಗೆ ಬಂದೆ. ಅಥೂ.
ಲೋ ಗುಂಡ, ಅಷ್ಟಕ್ಕೆಲ್ಲ ಬೇಜಾರ ಮಾಡ್ಕೊಂಡು ಕೆಲಸ ಬಿಡ್ಬೇಡ. ಸ್ವಲ್ಪ ದಿವಸ ತಡ್ಕೋ, ನಾನ್ ನಿನ್ನ ಹೋಟ್ಲಿಗೆ ಮ್ಯಾನೇಜರ್ ಮಾಡ್ತೀನಿ ಕಣ್ಲಾ. ನಾನ್ ಗೌರಿ ಮದುವೆ ಮಾಡ್ಕೊಂಡ್ಮೇಲೆ ನಮ್ ಭಾವನ ಆಸ್ತಿ ಎಲ್ಲ ನನಗೆ ಕೊಡ್ತಾನೆ ಕಣ್ಲಾ.
ಹ್ಮ್, ಕೊಡ್ತಾನ ಕೊಡ್ತಾನ ಅವ್ನ್ ಪುಟ್ಕೋಸಿಯ.
ಆ
ನೀನ್ ಗೌರಿ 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 ಅಂತ ಹೋಟ್ಲಾಗ್ ಬಾಂಡ್ಲಿ ಕೆರಿತಾ ಕುಂತಿರು, ಅಲ್ಲ ಟೈಲರ್ ಅವಳಿಗೆ ಬೊಸೂರ್ ಮಾಡ್ತಾನೆ.
ಏನ್ ಹೇಳ್ತಿದ್ದಿಲ್ಲ
ಇರೋದನ್ನೇ ಅವ್ರಿಬ್ರು ಒಬ್ರಿಗೊಬ್ರು ಪ್ರೀತಿ ಮಾಡ್ತಾವ್ರೆ.
ಗುಂಡ?
ಏ, ನಂತಾವೇ ನಡ್ಸ್ಕೊಂತ್ಯಾ? ಅವನ್ ತಾವಾಗ ತೋರ್ಸು ನಿನ್ ಗಂಡಸ್ತಾನವ.
ಅವ್ರೆಲ್ಲಿದ್ದಾರೆ ಈಗ?
ಟೆಂಟ್ಕೊಂಡ್ ನೋಡು, ಒಬ್ರಿಗೊಬ್ರು ತಬ್ಕೊಂಡು ಸಿನಿಮಾ ನೋಡ್ತಾವ್ರೆ.